ಇಲ್ಲಿಂದ ತಗೊಂಡೋಗಿ ಬನ್ನಿ ಮಂಟಪದ ಹತ್ರಕ್ಕೆ ಹಾಕಿದರೆ ಅದು ಜನರಿಗೆ ತುಂಬ ತೊಂದರೆ ಆಗುತ್ತೆ. ಈ ಭಾಗದಲ್ಲಿ ಒಂದು 800 850 ಲೇಔಟ್ಸ್ ಇದ್ದರೆ ಆ ಭಾಗದಲ್ಲಿ ಒಂದು 100 ಲೇಔಟ್ಸ್ ಮಾತ್ರ ಇರುವಂಥದ್ದು. ಆ ಮತ್ತೆ ಸಿಟಿ ಸೆಂಟ್ರಿಗೆ ಬರಬೇಕಂದ್ರೆ 300-400 ರೂಪಾಯಿ ಆಟೋ ಪೇ ಮಾಡಿಬಿಟ್ಟು ಮಾಡಿ ಇಲ್ಲಿ.
ಸಾರ್ವಜನಿಕರ ಹಣ ಸುಮಾರು 70 ಕೋಟಿಗಿಂತ ಜಾಸ್ತಿ ಅಲ್ಲಿ ಬಂಡವಾಳ ಹೂಡಿ ಬಸ್ ನಿಲ್ದಾಣ ಉಪಯೋಗಿಸ್ತಾ ಇಲ್ಲ. ಆಧುನೀಕರಣ ಜೊತೆಗೆ ಉಪಯೋಗನೆ ಮಾಡ್ತಾ ಇಲ್ವಲ್ಲ ನೀವು. ಎಲ್ಲದಕ್ಕೂ ನೀವು BENGALURU ನ ಕಂಪೇರ್ ಮಾಡ್ಕೊಂಡು ಹೋಗಬೇಡಿ.
BUSSTAND ಉಳಿಸಿ ಅನ್ನುವಂಥ ಒಂದು ಸಮಿತಿ ನಾವು ಮಾಡ್ಕೊಂಡಿದ್ದೇವೆ. ಏನಂದರೆ ಈ ಸಬರ್ BUSSTAND ಈಗ ಕಂಜೆಷನ್ ಆಗಿದೆ ಅನ್ನುವಂಥ ಒಂದು ವಿಷಯ ತಗೊಂಡು ನಮ್ಮ ಬಸ್ ಸ್ಟ್ಯಾಂಡನ್ನು ಬನ್ನಿ ಮಂಟಪದ ಹತ್ರಕ್ಕೆ ಶಿಫ್ಟ್ ಮಾಡ್ತಾ ಇರುವಂಥದ್ದು ವಿಷಯ ಸರಿಯಿಲ್ಲ ಅನ್ನುವಂಥದ್ದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ BUSSTAND ಹತ್ರನೇ ಅಂದರೆ ಗೌರ್ಮೆಂಟ್ ಗೆಸ್ಟ್ ಹೌಸ್ನಲ್ಲಿ ಈಗಾಗಲೇ 68 ಎಕರೆ ಆಗುವಷ್ಟು ಜಾಗ ಇದೆ. ಅದರಲ್ಲಿ ಒಂದು 10 ಎಕರೆ ಈಗ ಅಲ್ಲೆಲ್ಲ ಕಾಂಗ್ರೆಸ್ ಗಿಡ ಬೆಳೆದು ನಿಂತಿರುವಂಥ ಖಾಲಿ ಬಿದ್ದಿರುವಂಥ ಜಾಗ ಒಂದು 10 ಎಕರೆ ಜಾಗ ತೊಗೊಂಡು ಇದೇ ಬಸ್ ಸ್ಟ್ಯಾಂಡಿಗೆ ಅಂಟಿಸ್ಕೊಂಡು ಅದನ್ನು ಮಾಡಿಕೊಂಡ್ರೆ ಇದೇ ಸಿಟಿ ಸೆಂಟ್ರಲ್ಲೇ ಈ BUSSTAND ಉಳ್ಕೊಳ್ಳುತ್ತೆ. ಮತ್ತು ಜನರಿಗೆ, ಸಾರ್ವಜನಿಕರಿಗೆ ಮತ್ತು ಟೂರಿಸ್ಟ್ಗಳಿಗೆ ಎಲ್ರಿಗೂ ಅನುಕೂಲ ಆಗುತ್ತೆ. ಇಲ್ಲಿಂದ ತಗೊಂಡೋಗಿ ಬನ್ನಿ ಮಂಟಪದ ಹತ್ರಕ್ಕೆ ಹಾಕಿದರೆ ಅದು ಜನರಿಗೆ ತುಂಬ ತೊಂದರೆ ಆಗುತ್ತೆ, ಟೂರಿಸ್ಟ್ಗಳಿಗೂ ಕೂಡ ತುಂಬ ತೊಂದರೆ ಆಗುತ್ತೆ ಅನ್ನುವಂಥದ್ದು ನಮ್ಮ ವಿಷಯ ಪ್ರಸ್ತಾವನೆ. ಯಾಕಂದರೆ ಈಗಾಗಲೇ JP ನಗರ ಕಡೆಯಿಂದ ವಿಚಾರ ಮಾಡಿದ್ರೆ ಆ ಮಟ್ಟಿಗೆ ಅಷ್ಟು ದೂರದಲ್ಲಿ ಆದಾಗ ಈಗಲೇ ಸಿಟಿಗೆ ಅದು ದೂರ ಅಂತಂತಿದ್ದದ್ದು ಇನ್ನೂ 5 ಕಿಲೋಮೀಟರಷ್ಟು ದೂರ ಆಗುತ್ತೆ, ಎಲ್ರಿಗೂ ತೊಂದರೆ ಆಗುತ್ತೆ. ಈ ಭಾಗದಲ್ಲಿ ಒಂದು 800 850 ಲೇಔಟ್ಸ್ ಇದ್ದರೆ ಆ ಭಾಗದಲ್ಲಿ 100 ಲೇಔಟ್ಸ್ ಮಾತ್ರ ಇರುವಂಥದ್ದು. ಈ ಕಡೆ ಭಾಗದವ್ರಿಗೆ ಎಲ್ರಿಗೂ ತೊಂದರೆ ಆಗುತ್ತೆ, ತುಂಬ ದೂರ ಆಗುವಂಥದ್ದು. ಮತ್ತು ಈ ಜಂಬೂ ಸವಾರಿ ವರ್ಷಕ್ಕೊಂದು ಸರ್ತಿ ನಡೆಯುವಂಥ ಒಂದು ಜಂಬೂ ಸವಾರಿ ವಿಷಯದಲ್ಲೂ ಅಷ್ಟೇ 40 ದಿವಸ ಆ ಆನೆಗಳ ಪ್ರೊಸೆಷನ್ ನಡೆಯುತ್ತದೆ. ಆ ಅರಮನೆಯಿಂದ ಬನ್ನಿ ಮಂಟಪದವರೆಗೂ ಬೆಳಗ್ಗೆ ಮತ್ತು ಸಾಯಂಕಾಲ 2 ಹೊತ್ತು ಪ್ರಾಕ್ಟೀಸ್ ಮಾಡಿಸ್ತಾರೆ, ತಾಲೀಮು ಮಾಡ್ತಾರೆ. ಆ ಟೈಮಲ್ಲಿ ಬಸ್ಗಳು ಓಡಾಡ್ತಾಯಿದ್ರೆ ಆನೆಗಳಿಗೂ ತೊಂದರೆ, ಬಸ್ಗಳಿಗೂ ತೊಂದರೆ, ಎರಡೂ ತೊಂದರೆ. ಅದಲ್ಲದೆ ದಸರಾ ಟೈಮಲ್ಲಂತೂ ತುಂಬ ತೊಂದರೆ ಆಗುತ್ತೆ. ಈವನ್ ಅಲ್ಲಿ ಏರ್ ಶೋ ಎಲ್ಲ ಮಾಡ್ತಾರೆ ವರ್ಷ ವರ್ಷ, ಅದನ್ನು ಕೂಡ ಮಾಡೋಕ್ಕಾಗೋದಿಲ್ಲ. BUSSTAND ಹತ್ರದಲ್ಲಿದ್ದರೆ ಅದಕ್ಕೂ ಕೂಡ ತೊಂದರೆ ಆಗುತ್ತೆ. ಮತ್ತು ಸಿಟಿಗೆ ಹತ್ತಿರವಾಗಿರುವಂಥದ್ದು ಝೂ ಗಾರ್ಡನ್ನು, ಅರಮನೆ, exhibition ground, church, railway station, KR ಆಸ್ಪತ್ರೆ ಎಲ್ಲದಕ್ಕೂ ಜನರಿಗೆ ಇಲ್ಲಿ ತುಂಬ ಹತ್ತಿರದಲ್ಲಿದೆ. ಅಲ್ಲಿಗೆ ಹೋದರೆ ಎಲ್ಲದಕ್ಕೂ ಅನಾನುಕೂಲ ಆಗುತ್ತೆ. ಈವನ್ ಅಲ್ಲಿಂದ ಬರೋ ಟೂರಿಸ್ಟ್ಗಳು ಈಗ ಲಗೇಜೆಲ್ಲ ಹಿಡ್ಕೊಂಬಂದಿರ್ತಾರೆ, ಅವ್ರಿಗೆ ಆ ಮತ್ತೆ ಸಿಟಿ ಸೆಂಟ್ರಿಗೆ ಬರ್ಬೇಕಂದ್ರೆ 300-400 ರೂಪಾಯಿ ಆಟೋ ಪೇ ಮಾಡಿಬಿಟ್ಟು ಮಾಡಿ. ಇಲ್ಲಿ ವಾಕಬಲ್ ಡಿಸ್ಟೆನ್ಸ್ ನಡ್ಕೊಂಡು ಹೋಗುವಂಥ ಜಾಗಕ್ಕೆ 300-400 ರೂಪಾಯಿ ಆಟೋಕ್ಕೆ ಪೇ ಮಾಡಬೇಕಾಗಿ ಬರುತ್ತೆ. ಇದೆಲ್ಲ ಜನರಿಗೆ ತೊಂದರೆ ಆಗುತ್ತೆ.
ಉದ್ದೇಶ ಇಷ್ಟೇ, ಏನಂತಂದರೆ ನರಮ್ ಸ್ಕೀಮಲ್ಲಿ ಕೇಂದ್ರ ಸರ್ಕಾರ ಕಳೆದ 17 ವರ್ಷಗಳ ಹಿಂದೆ 108 ಕೋಟಿ ರೂಪಾಯಿ ದುಡ್ಡು ಕೊಟ್ಟರು. ನೂತನ ಬಸ್ ನಿಲ್ದಾಣಗಳನ್ನ ಆಧುನೀಕರಣಗೊಳಿಸಿ ಇನ್ನು ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ನೀವು ಕಟ್ಟಿ ಅಂತ ಹೇಳ್ಬಿಟ್ಟು 108 ಕೋಟಿ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಕಟ್ಟುವ ಸಂದರ್ಭದಲ್ಲಿ ಇನ್ನೂ 22 ಕೋಟಿ ಹೆಚ್ಚುವರಿಯಾಗಿ ತೊಗೊಂಡು 130 ಕೋಟಿ ರೂಪಾಯಿ ಖರ್ಚು ಮಾಡಿ ಮೈಸೂರು ಗ್ರಾಮಾಂತರ ಬಸ್ ನಿಲ್ದಾಣ, ಮೈಸೂರು ನಗರ ಬಸ್ ನಿಲ್ದಾಣ, ಸಾತಗಳ್ಳಿ ಬಸ್ ನಿಲ್ದಾಣ, RS Naidu ನಗರ ಬಸ್ ನಿಲ್ದಾಣ, ಕುವೆಂಪು ನಗರ ಡಿಪೋ ಪಕ್ಕದಲ್ಲಿ ಒಂದು ಬಸ್ ನಿಲ್ದಾಣ ಮತ್ತು ಇಲವಾಲ ಬಸ್ ನಿಲ್ದಾಣ, ಇವೆಲ್ಲ ಕಟ್ಟಿದ್ರು. ಕಟ್ಟಿದ ನಂತರ ನಗರ ಬಸ್ ನಿಲ್ದಾಣ ಮತ್ತು ಮೈಸೂರು ಗ್ರಾಮಾಂತರ ಬಸ್ ನಿಲ್ದಾಣ ಮಾತ್ರ ಉಪಯೋಗ ಮಾಡ್ತಾಯಿದ್ದಾರೆ. ಬಾಕಿ ಉಳಿದಂತೆ 4 ಬಸ್ ನಿಲ್ದಾಣಗಳಲ್ಲಿ 3 ನಿಷ್ಕ್ರಿಯವಾಗಿ ಬಿದ್ದಿದ್ದಾವೆ. ಸಾರ್ವಜನಿಕರ ಹಣ ಸುಮಾರು 70 ಕೋಟಿಗಿಂತ ಜಾಸ್ತಿ ಅಲ್ಲಿ ಬಂಡವಾಳ ಹೂಡಿ ಬಸ್ ನಿಲ್ದಾಣ ಉಪಯೋಗಿಸ್ತಾ ಇಲ್ಲ. ಕಮರ್ಷಿಯಲ್ಗೆ ಟೆಂಡರ್ ಕರೀತಾ ಯಾರು ಕಮರ್ಷಿಯಲ್ಲು ಭಾಗವಹಿಸ್ತಾ ಇಲ್ಲ, ಜನನೇ ಇರೋದಿಲ್ವಲ್ಲ ಅಲ್ಲೇ ಭಾಗವಹಿಸೋದಿಲ್ವಂತು. ಸಾರ್ವಜನಿಕರ ಹಣ ಈ ಥರ ದುಂದು ವೆಚ್ಚ ಮಾಡಿಬಿಟ್ಟು ದುಂದು ವೆಚ್ಚದ್ದು ಮಾಡಿ ಜೊತೆಗೆ ಆಧುನೀಕರಣ ಮಾಡಿ, ಆಧುನೀಕರಣ ಜೊತೆಗೆ ಉಪಯೋಗನೆ ಮಾಡ್ತಾ ಇಲ್ವಲ್ಲ ನೀವು. ವಿಶೇಷವಾಗಿ ಸುತ್ತಮುತ್ತ ಬರುವಂಥ ಗ್ರಾಮಾಂತರ ಪ್ರದೇಶದಿಂದ ಹಾಸ್ಪಿಟ್ಲ್, ಕೇರ್ ಹಾಸ್ಪಿಟ್ಲಿಗೆ ಬರುವಂಥವ್ರಿಗೆ ಭಾಳ ಹತ್ತಿರ ನಡ್ಕೊಂಡು ಹೋಗ್ತಾರೆ. ನಡ್ಕೊಂಡು ಹೋಗುವಂಥ 1 ಕಿಲೋಮೀಟ್ರು ಇಲ್ಲ. ಇಂಥ ಬಸ್ ನಿಲ್ದಾಣ ನೀವು 50% ತೊಗೊಂಡೋಗಿ ಅಲ್ಲಿ ಹಾಕ್ಬಿಟ್ರೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಇದೇನು BENGALURU ಲ್ಲ. ಎಲ್ಲದಕ್ಕೂ ನೀವು BENGALURU ನ ಕಂಪೇರ್ ಮಾಡ್ಕೊಂಡು ಹೋಗಬೇಡಿ. ನಾವು ಸರ್ಕಾರವನ್ನು ಮೊನ್ನೆ ಮುಖ್ಯಮಂತ್ರಿಗಳನ್ನ ಆಗ್ರಹ ಮಾಡ್ತಾ ಇರೋದು ಇದೇನೆ, ನೀವು BENGALURU ಕಂಪೇರ್ ಮಾಡೋಕ್ಕೆ ಹೋಗಬೇಡಿ. 40 ವರ್ಷದಿಂದ BENGALURU ಲ್ಲಿ ಜನಸಂಖ್ಯೆ ಇದ್ದಿದ್ದು 65 ಲಕ್ಷ. 40 ವರ್ಷಗಳ ನಂತರ 1.25 ಕೋಟಿ ಜನಸಂಖ್ಯೆ ಆಯಿತು. 40 ವರ್ಷದಿಂದ ಮೈಸೂರು ನಗರದಲ್ಲಿ ಇದ್ದಿದ್ದ ಜನಸಂಖ್ಯೆ 6.5 ಲಕ್ಷ. 40 ವರ್ಷಗಳ ನಂತರ ಈಗ ಆಗಿರೋದು 12 ಲಕ್ಷ. ಇನ್ನು 12 ಲಕ್ಷ 20 ಲಕ್ಷ ಆಗಬೇಕಾದ್ರೆ ಇನ್ನೂ ಹೆಚ್ಚು ಕಡಿಮೆ 80 ವರ್ಷ ಬೇಕಾಗುತ್ತೆ. ಮೈಸೂರಲ್ಲಿ ಜನಸಂಖ್ಯೆ ಬೆಳೀತಾ ಇಲ್ಲ, ಬರೀ ಸೈಟು ಮತ್ತು ಲೇಔಟ್ಗಳು ಬೆಳೀತಾ ಇದ್ದಾವೆ ಅಷ್ಟೇ. ಮತ್ತು ವಾಹನಗಳು ಬೆಳೀತಾ ಇದ್ದಾವೆ, ವಾಹನ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಅಷ್ಟು ಬಿಟ್ಟರೆ ಲಾಂಗ್ ವೀಕೆಂಡಲ್ಲಿ ಮಾತ್ರ ಮೈಸೂರು BUSSTAND ಬಸ್ ನಿಲ್ದಾಣಕ್ಕೆ ವೆಹಿಕಲ್ಗಳು ಜಾಸ್ತಿ ಬಂದವು. ಆವಾಗ ಟ್ರಾಫಿಕ್ ಸಿಸ್ಟಮ್ನ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಯಾವುದೇ ರೀತಿಯ ಗೊಂದಲ ಸಮಸ್ಯೆ ಆಗೋದಿಲ್ಲ.